ಹಾಯ್, ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಈ ವರ್ಷದ ಕೊನೆಯ ಹಬ್ಬ ಹೋಳಿ ಹುಣ್ಣಿಮೆ. ಬಾಗಲಕೋಟೆಯ ಹೋಳಿ ಹುಣ್ಣಿಮೆ ದೇಶದಲ್ಲೇ ಎರಡನೇ ಸ್ಥಾನವನ್ನು ಪಡೆದಂಥ ಹಬ್ಬ ಇದು. ಮೂರು ದಿವಸ ಇಲ್ಲೇ ಬಣ್ಣವನ್ನು ಎರಚಿ ಮೂರು ದಿವಸ ಹೋಳಿ ಹಬ್ಬವನ್ನು ಆಚರಿಸ್ತಾರೆ. ಅದು ಲಿಂಗ ಭೇದವಿಲ್ಲದೆ, ಜಾತಿ ಮತ ಮೇಲು ಕೀಳು ಅನ್ನದೇ ಎಲ್ಲರೂ ಸೇರಿ ಆಚರಿಸುವ ಹಬ್ಬ ಹೋಳಿ ಹಬ್ಬ ಆಗೈತಿ. ಇದನ್ನು ಎಂಟು ದಿವ್ಸ ತನಕ ಹಲಗೆ ಮೇಳ ಆಗಿರ್ಬೋದು, ಸೋಗಗಳಾಗಿರ್ಬೋದು, ಹಲವಾರು ಕಾರ್ಯಕ್ರಮವನ್ನು ಮಾಡ್ತಾ ಆಚರಿಸುವಂಥ ಹಬ್ಬ ಆಗೈತಿ. ಇಲ್ಲಿ ನಾವೆಲ್ಲರೂ ಸಂಭ್ರಮಿಸುತ್ತಾ ಈ ವರ್ಷದ ದುಃಖ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಮರೆತು ಹೊಸ ವರ್ಷವನ್ನು ಸ್ವಾಗತಿಸೋಣ. ಹೊಸ ವರ್ಷದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ಹೋಲಿ.